ಪ್ರಕರಣ ಆಗಿತ್ತಲ್ಲ, ಆ ಒಂದು ವಿಚಾರದಲ್ಲಿ ಖಾಸಗಿ ಗನ್ಮ್ಯಾನ್ಗಳನ್ನು ಅರೆಸ್ಟ್ ಮಾಡಿರೋದು CID. ಯಾಕೆ ಫೈರಿಂಗ್ ಮಾಡಿದ್ರು ಇವರು? ಇಬ್ಬರು ಯಾರ್ಯಾರು ಫೈರಿಂಗ್ ಓಪನ್ ಮಾಡಿದ್ರು, ಯಾರ್ಯಾರು ಶೂಟ್ ಮಾಡಿದ್ರು, ಆ ಇಬ್ಬರೂ ಗನ್ಮ್ಯಾನ್ಗಳನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇದೀಗ ಶಾಸಕ ಭರತ್ ರೆಡ್ಡಿ ಜೊತೆಗೆ ಘಟನಾ ಸ್ಥಳಕ್ಕೆ ಬಂದಿದ್ದವರು ಈ ಗನ್ಮ್ಯಾನ್ಗಳು ಬಲ್ಜೀತ್ ಸಿಂಗ್ ಹಾಗೂ ಬಲ್ವಿಂದರ್ ಸಿಂಗ್, ಇವರಿಬ್ಬರನ್ನು ಕೂಡ ಇದೀಗ ಅರೆಸ್ಟ್ ಮಾಡಲಾಗಿದೆ. ಫೈರಿಂಗ್ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರ ಬಂಧನ ಆಗಿರೋದು. ಬಳ್ಳಾರಿಯ ಬ್ರೂಸ್ಪೇಟೆ ಠಾಣೆಗೆ ಕರ್ಕೊಂಡು ಹೋಗಿ ವಿಚಾರಣೆ ಮಾಡಲಾಗ್ತಾ ಇದೆ. ಪ್ರಾಥಮಿಕ ವಿಚಾರಣೆ ಬಳಿಕ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಂತಹ ಸಾಧ್ಯತೆ ಕೂಡ ಇದೆ.